ಇಂದು ವಿಜಯಪುರ ಜಿಲ್ಲಾ ಎಐಸಿಸಿ ಹ್ಯೂಮನ್ ರೈಟ್ಸ್ ಜನಸಂಪರ್ಕ ಕಾರ್ಯಾಲಯದಲ್ಲಿ ಸಿಂದಗಿ ತಾಲೂಕಿನ ಮಹಿಳಾ ಪದಾಧಿಕಾರಿಗಳ ಸೇರ್ಪಡೆಯ ಕಾರ್ಯಕ್ರಮ ಜರುಗಿತು. ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಶ್ರೀ ಚಂದ್ರಕಾಂತ ನಾಯಕ್ ಅವರ ಅನುಮೋದನೆಯ ಮೇರೆಗೆ ಮತ್ತು ರಾಜ್ಯ ಕಾರ್ಯಕಾರಿಣಿ ಸದಸ್ಯ, ವಿಜಯಪುರ, ಬಾಗಲಕೋಟ್, ಕಲಬುರ್ಗಿ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಅಹ್ಮದ್ ಡಾಲಾಯತ್ ಇವರ ನೇತೃತ್ವದಲ್ಲಿ ಸಿಂದಗಿ ತಾಲೂಕ್ ಮಹಿಳಾ ಅಧ್ಯಕ್ಷರಾಗಿ ಶಹನಾಜ್ ನದಾಫ್ ಮತ್ತು ತಾಲೂಕ್ ಕಾರ್ಯಕಾರಿಣಿ ಸದಸ್ಯರಾಗಿ ಅನಸೂಯ್ ಗಜೇರಿ, ಮೆಹರಾಜ್ ನದಾಫ್, ಮಕ್ತುಂಬಿ ಪಿಂಜಾರ್, ಸಮೀನಾ ಮುಲ್ಲಾ, ನಜೀರ್ ಬಿ ಮುಲ್ಲಾ, ಸಹನಾಜ್ ಮದರ್ ಖಾನ್, ರಜಿಯಾ ಸುಲ್ತಾನ್ ಮುಂತಾದವರಿಗೆ ಪ್ರಮಾಣ ಪತ್ರವನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಶಮ್ಮು ಶೋದಿನ್ ಹುಂಡೇಕಾರ್, ನ್ಯಾಯವಾದಿ ಉಸ್ಮಾನ್ ಬಾಷಾ ಆಲ್ಗೂರ್, ವಿಜಯ ಜಾಧವ್, ಗೌಸ್ ಅಗರ್ಖೇಡ್, ಹನೀಫ್ ಕಲಾಡ್ಗಿ, ಹುಸೇನ್ ವಾಲಿಕಾರ್, ನಬಿ ಸಾಬ್ ಮುಲ್ಲಾ, ನಬಿ ರಸೂಲ್ ತಾಂಬೆ, ಮುಸ್ತಕಿ ಮುಸ್ತಾದ, ನೀಲಮ್ಮ ಹಂಚನಾಳ್, ಸರಸ್ವತಿ ಬಿರಾದಾರ್ ಮುಂತಾದವರು ಉಪಸ್ಥಿತಿ ಇದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸ್ಗಿ, MD YouTube channel, Nalatwad.
Sindagi मत क्षेत्र के अध्यक्ष बने हुए हमारे शहनाज नदाफ, उनको मैं एआईसीसी ह्यूमन राइट्स के तरफ से और मेरे तरफ से बहुत बहुत मुबारकबाद देता हूँ। और इसी दौरान जितने भी यहाँ आज ऑर्डर लिए हुए हैं, नाम तो नहीं लेता, माफ़ी चाहता हूँ, सभी लोगों को एआईसीसी ह्यूमन राइट्स की तरफ से और मेरे तरफ से बहुत बहुत मुबारकबाद देता हूँ। और आने वाले दिनों में आप सभी का एक बड़ी जवाबदारी है। ये पोस्ट लिए, अभी हम तुमने ऑर्डर दिए, ऑर्डर लेके आके तुम बैठे, इसी कुछ नहीं होने वाला। तुम कौन सा बड़ा जिला का राष्ट्र अध्यक्ष का पोस्ट लेके घर में बैठे तो क्या भी नहीं होने वाला। तुम एक दूसरे के काम का आना सभी लोग। क्या ये एआईसीसी ह्यूमन राइट एक पक्षातीत है, ये जात्यातीत है, इसे कौन सी जात संबंध नहीं और कौन सी पार्टी संबंध नहीं। हालांकि कांग्रेस पार्टी की है, लेकिन कांग्रेस पार्टी की रहो को खाली कांग्रेस वाले का नहीं, इसमें कौन भी रहता कि नहीं कि बीजेपी रहंदे, जेडीएस रहंदे, उन्हें कौन भी रहंदे, उन्हें मुसलमान रहंदे, हिंदू रहंदे, कौन से भी कौम वाला रहंदे, हमें सबके मदद को ठहरने का, ये इंसानियत की पार्टी है हमारी। आज तक जो भी कांग्रेस की तरफ से जो भी हुआ है डेवलपमेंट, वही उतना, बाकी बीजेपी से कुछ नहीं हुआ। बीजेपी से सिर्फ क्या है, धांधल, हंगार लगाना, झगड़े लगाना, हाँ, फसाद फैलाना, इतना काम है। ये कांग्रेस एक ही पार्टी ऐसी है, सो सब जातों को लेकर चलती, सब धर्मों को लेकर चलती। कल
ನಾಲ್ಕು ಜಿಲ್ಲೆಗಳ ಅಧ್ಯಕ್ಷರಾದಂಥ ಶಬ್ಬೀರ್ ಅಹಮದ್ ಆಲಾದ್ ಸರ್ ಅವರೇ ಹಾಗೂ AICC human ರೈಟ್ಸಿನ ಎಲ್ಲ ಪದಾಧಿಕಾರಿಗಳಿಗೆ ನಾನು ವಂದನೆಗಳನ್ನು ಸಲ್ಲಿಸುತ್ತಾ, ಇಂದು ಒಂದು ವಿಶೇಷ ದಿನ. ಯಾಕಪ್ಪ ಅಂದ್ರೆ ನಮ್ಮ ಸಿಂದಗಿ ತಾಲೂಕಿನ ಮಹಿಳಾ ಏನ್ರಿ ವಿಂಗ್ ಅವರು AICCಯನ್ನು ಜಾಯಿನ್ ಮಾಡ್ತಾ ಇದಾರೆ. ಶೈನಾಜ್ ನದಾಫ್ ಅವರು ಏನ್ರಿ ಅಧ್ಯಕ್ಷರಾಗ್ಯಾರ್ರಿ. ಅವರನ್ನ ಮೊಟ್ಟ ಮೊದಲಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾ ಎಲ್ಲ ಲೇಡೀಸ್ಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಪ್ಪ ಅಂದ್ರೆ ಇತಿಹಾಸ ನೋಡಿದಾಗ, ನಾವು ಭಾರತ ಇತಿಹಾಸ ನೋಡಿದಾಗ ರಾಣಿ ಚೆನ್ನಮ್ಮ ಆಗಲಿ, ಚಾಂದ್ ಬೀಬಿ ಆಗಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಆಗಲಿ, ಒನಕೆ ಓಬವ್ವ ಆಗಲಿ, ಭಾರತ ರಜಿಯಾ ಸುಲ್ತಾನ್ ಆಗಲಿ, ಸಾಕಷ್ಟು ಲೇಡೀಸ್ ಏನ್ರಿ ಭಾರತಕ್ಕಾಗಿ ಹೋರಾಟ ಮಾಡ್ಯಾರ ಅವರು ತನ್ನ ಸಾಮ್ರಾಜ್ಯಕ್ಕಾಗಿ. ಮತ್ತು 1857ರ ಪ್ರಥಮ ಏನು ಸಂಗ್ರಾಮ ಬರ್ತಾವ್ರಿ ಹೋರಾಟ, ಅದರಲ್ಲಿ ಮಹಿಳೆಯರ ಕೊಡುಗೆ ಬಹಳ ಅತ್ಯುನ್ನತದ ರೀ. ಅದೇ ಥರವಾಗಿ ಒಂದು ನಾವು ವಚನ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬ್ರಹ್ಮನು ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ತಲೆಯನ್ನು ಏರಿತು, ಬ್ರಹ್ಮನು ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ಹಣೆಯನ್ನು ಏರಿತು, ಬ್ರಹ್ಮನು ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ಎದೆಯನ್ನು ಏರಿತು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಸಾಕ್ಷಾತ್ ದೇವತೆ ಕಾರಣ ರಾಮನಾಥ. ಅಂದ್ರೆ ಹೆಣ್ಣಿಗೇನ್ರಿ ಸಹಾನುಭೂತಿ ಇದೆ, ತಾಳ್ಮೆ ಇದೆ, ಎಲ್ಲ ಕೆಲಸದಲ್ಲಿ ಹೆಣ್ಮಕ್ಳು ಬೇಕೇ ರೀ. ಪೂಜೆ ಪುನಸ್ಕಾರ ಏನ್ರಿ ಹೆಣ್ಮಕ್ಳು ಮಾಡಬೇಕ್ರಿ, ಅವ್ರು ಮಾಡ್ಲಿಕ್ಕೆ ನಡೆಯಂಗಿಲ್ಲ. ಅದೇ ರೀತಿ ಏನ್ರಿ ಒಂದು ಅರಣ್ಯದಲ್ಲಿ ಏನ್ರಿ ಸಿಂಹ ಯಾವಾಗ್ಲೂ ಬೇಟೆ ಆಡಂಗಿಲ್ರಿ. ಸಿಂಹಣಿ ಏನ್ರಿ ಫಸ್ಟ್ ಏನ್ರಿ ಬೇಟೆ ಆಡೋದು ಸಿಂಹಣದ ರೀ. ನಮ್ಮ AICC ಏನ್ರಿ ಲೇಡೀಸ್ ನಾವು ಬಹಳ ರೆಸ್ಪೆಕ್ಟ್ ಮಾಡ್ತೀವಿ ಮತ್ತು ನೀವು ನಾವು welcome ಮಾಡ್ತಾ ಇದೀನಿ ತಮ್ಗೆ ಇನ್ನೊಂದ್ಸಲ. ಭಾಳ ತಾವೇನ್ರಿ ಶ್ರಮಪಟ್ಟು ಒಳ್ಳೆ ಕೆಲಸ ಮಾಡ್ಲಿ, ತಮ್ಗೆ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಸಂದರ್ಭದಲ್ಲಿ ನಮಗೆಲ್ಲ ಕರೆಸಿ ಒಂದು ಒಳ್ಳೆಯ ಸ್ಥಾನ ಕೊಟ್ಟಿದ್ದಕ್ಕಾಗಿ ಮೊದಲ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡುತ್ತೇನೆ. ಹಾಗೂ ನಮಗೆ ಈ ಒಂದು IACI
AICC.
Human ರೈಟ್ಸಿನ ಒಂದು ತಾಲೂಕಾ ನೂತನ ಸಿಂದಗಿ ತಾಲೂಕಾ ಅಧ್ಯಕ್ಷನಾಗಿ ನನಗೆ ಆಯ್ಕೆ ಮಾಡಿದ್ದಕ್ಕಾಗಿ ನನಗೆ ತುಂಬ ಸಂತೋಷ ಅನಿಸುತ್ತದೆ. ಈ ಸಂತೋಷದಲ್ಲಿ ಏನು ಮಾತಾಡಬೇಕು ಅದು ಸಹ ನನಗೆ ತೋಚ್ತಾ ಇಲ್ಲ. ನಾನು ತುಂಬ ಸಂತೋಷವಾಗಿದ್ದೇನೆ. ಹಾಗೂ ಈ ಒಂದು ನಾನು ವುಮೆನ್ಸ್ ರೈಟ್ಸ್ ಉಲ್ಲಂಘನೆ ಆಗಲಿ ಅಥವಾ ಇನ್ನಿತರ ಯಾವುದೇ ಆಗಲಿ, ಆ ಒಂದು ಕಾರ್ಯ ನಾನು ಸಂಪೂರ್ಣವಾಗಿ ಜವಾಬ್ದಾರಿ ಪೂರ್ವಕವಾಗಿ ಕಾರ್ಯನಿರ್ವಹಿಸಲು ನಾನು ಬದ್ಧಳಾಗಿರುತ್ತೇನೆ. ಮತ್ತು ಇಂದು ನನಗೆ ಈ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಕ್ಕಾಗಿ ನಮ್ಮ ಗುರುಗಳು ಶಬೀರ್ ಸರ್ ಅವರಿಗೆ ತುಂಬ ಸಹೃದಯದಿಂದ ಧನ್ಯವಾದವನ್ನು ಅರ್ಪಿಸುತ್ತೇನೆ.